ನಾವು ಬಂದ ವಿಷಯ ಎಲ್ಟು ಮುತ್ತದ ಪ್ರಚಾರಕ್ಕೋಸ್ಕರ ಪತ್ರಿಕಾ ಮಾಧ್ಯಮದವರ ಹತ್ರ ಆ ಸಿನಿಮಾದ ಬಗ್ಗೆ ತಿಳಿಸ್ಬೇಕು ಅಂತ ನಾವು ಬಂದಿದ್ದೇವೆ. ದೂರದ ತಮಿಳುನಾಡು ಇವರದು, ಅಂದರೆ ಉಡುಪಿಯವರೇ, ಬಟ್ ಎಲ್ಲ ಪ್ರಾಪ್ ಇರೋದು ನಮ್ಮದು ಪ್ರೊಡ್ಯೂಸರ್ ಸರ್ ತಮಿಳುನಾಡು. ಮತ್ತು ನಮ್ಮ ಈ ಎಲ್ಟು ಮುತ್ತದ ನಾಯಕ ನಟನಾಗಿ ಮತ್ತು ಈ ಸ್ಕ್ರಿಪ್ಟನ್ನು ಬರೆದವರು ಮತ್ತು ನಿರ್ದೇಶಕರು ಬರಲಿಲ್ಲ, ಅವರು ಬೆಂಗಳೂರು ಪ್ರೆಸ್ ಮೀಟಲ್ಲಿದ್ದಾರೆ. ಮತ್ತು ಬೇರೆ ಬೇರೆ ತಂಡದವರು ಮೈಸೂರು ಹೀಗೆಲ್ಲ ಇದ್ದಾರೆ. ಆಗಸ್ಟು 1ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಂದರೆ ನಾನು ಒಂದು ಪಾತ್ರ ಮಾಡಿದ್ದೇನೆ, ಎಲ್ಟು ಮುತ್ತ. ಈ ಇದ್ರದ್ದು ಹೆಸರು ಕೇಳುವಾಗಲೇ ನಿಮಗೆ ವಿಭಿನ್ನವಾಗಿ ಕಾಣ್ಬೋದು. ಈ ಸಿನಿಮಾ ಕೂಡ ಹಾಗೇ ಇದೆ, ವಿಭಿನ್ನವಾಗಿದೆ. ಎಲ್ಟು ಮುತ್ತ ಅಂದರೆ ನಾವು ಏನು ಇಲ್ಲಿ ಮಂಗಳೂರಲ್ಲಿ ನಮ್ಮ ಭಾಷೆಯನ್ನು ಕನ್ನಡದಲ್ಲಿ ಬೇರೆ ರೀತಿಯಲ್ಲಿ ತೋರಿಸ್ತೇವೆ, ಹಾಗೆಯೇ ಮಡಿಕೇರಿಯ ಕನ್ನಡವನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಬಟ್ ಈ ಸಬ್ಜೆಕ್ಟ್ ಅದರ ಬಗ್ಗೆ ನಮ್ಮದು ರೈಟ್ರ್ ಹೇಳ್ತಾರೆ. ಎಲ್ಟು ಮುತ್ತ ಅಂದರೆ ಒಂದು ಅದರಲ್ಲಿ ಬರುವಂಥ ಪಾತ್ರಗಳು ಸಹ ವಿಭಿನ್ನವಾಗಿದೆ. ಆ ಬಾಬನಿ, ಆ ಪೊಣ್ಣೆ, ಇದೆಲ್ಲ ಪಾತ್ರಗಳೆಲ್ಲ ಅಲ್ಲಿದೊಂದು ಜನಾಂಗದ, ಅಂದರೆ ಅಲ್ಲಿದೊಂದು ಮುಗ್ಧ ಜನಾಂಗದ ಕಥೆಯನ್ನು ಇವರು ತಯಾರು ಮಾಡಿದ್ದಾರೆ. ಎಲ್ಲಿ ಹೋದರೂ ಕೂಡ ಒಂದೊಂದು ಭಾಷೆಯಲ್ಲಿ ಸಂಸ್ಕೃತಿ ಇದೆ, ಅಲ್ಲಿದೆ. ಆ ಸಂಸ್ಕೃತಿಯಲ್ಲಿ ಒಂದೊಂದು ಜನಾಂಗ ಇದೆ. ಅವರು ಪಟ್ಟಂಥ ಕಷ್ಟ, ಅವರನ್ನು ಅಮಾಯಕರನ್ನು ಉಪಯೋಗಿಸಿದಂಥ ದೊಡ್ಡವರು ರೀತಿ, ಇದನ್ನೆಲ್ಲ ಒಂದು ಚಿತ್ರೀಕರಣವಾಗಿ ತೋರಿಸಿದ್ದಾರೆ. ಅದರ ಬಗ್ಗೆ ಅವರು ಹೇಳ್ತಾರೆ. ಅದು ನಾನು ಸಹ ಒಂದು ಅದು ಪಾತ್ರ ಮಾಡಿದ್ದೇನೆ, ಬಾಬನಿ ಅಂತ. ಸಿನಿಮಾದ ಬಗ್ಗೆ ನಮ್ಮ ಕರ್ತರವರು ಮುತ್ತ ಅವರು ಹೇಳ್ತಾರೆ. ಇದರಲ್ಲಿ ಮುತ್ತ ಪಾತ್ರ ಮಾಡಿದ್ದಾರೆ, ನಿರ್ದೇಶಕರು ಎಲ್ಟು ಪಾತ್ರ ಮಾಡಿದ್ದಾರೆ ಮತ್ತು ತುಂಬ ಪಾತ್ರಗಳೆಲ್ಲ ಬರ್ತದೆ. ಸರ್, ದಯವಿಟ್ಟು ನಮ್ಮ ಸಿನಿಮಾದ ಬಗ್ಗೆ ಹೇಳಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ಶೌರ್ಯ ಪ್ರತಾಪ್ ಅಂತ, ಮೈಸೂರು ಮೂಲದವನು. ಈ ಎಲ್ಟು ಮುತ್ತ ಈ ಸಿನಿಮಾ ಬಂದು ಹೈಫೈ ಸ್ಟುಡಿಯೋಸ್ ಮತ್ತು AS22 ಪ್ರೊಡಕ್ಷನ್ಸಿಂದ ತಯಾರಾಗಿದೆ. ಈ ಎಲ್ಟು ಮುತ್ತ ಅಂದರೆ ಇದು ಎರಡು ಕ್ಯಾರೆಕ್ಟರ್ ಹೆಸರು. ಎಲ್ಟು ಅಂತ ಒಂದು ಕ್ಯಾರೆಕ್ಟರ್ ಹೆಸರು, ಮುತ್ತ ಅನ್ನೋದು ನಾನು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ಹೆಸರು. ಇದು ಓವರಾಲ್ ಇದು ನೋಡಿದ್ರೆ ಈ ಕತೆ ಬಂದು ಕೊಡಗಲ್ಲಿ ಒಂದು ಭಾಗದಲ್ಲಿ ಅಂತ ನಡೆಯೋದು. ಕೊಡಗಿನ ಒಂದು ಭಾಗದಲ್ಲಿ ನೆಲಜಿ ಅಂತ ಒಂದು ಗ್ರಾಮ, ಅಲ್ಲಿ ಒಂದು ನಡೆಯುವಂಥ ಒಂದು ಕತೆ ಇದು. ಮುತ್ತ ಅನ್ನೋ ಪಾತ್ರ, ಮುತ್ತ ಅನ್ನೋ ಒಂದು ಪಾತ್ರದ ಸುತ್ತ ನಡೆಯೋ ಒಂದು ಕತೆ ಇದು. ಅವನು ಸಾವಿನ ಮನೇಲಿ ಡೋಲ್ ನುಡಿಸಿ ಜೀವನ ಮಾಡುವಂಥ ಒಂದು ಕ್ಯಾರೆಕ್ಟರ್ ಅದು. ಅಂದರೆ ಅಷ್ಟು ಕಷ್ಟ ಇರುತ್ತೆ ಅನ್ನೋ ಒಂದು ವ್ಯಕ್ತಿ. ಆ ವ್ಯಕ್ತಿ ಜೀವನದಲ್ಲಿ ಒಂದು ಘಟನೆ, ಅದು ಫಿಕ್ಷನಲ್ಲಿ ತಂದಿದ್ದೀನಿ. ಇಲ್ಲಿ ಯಾವುದೇ ರೀತಿ ಸೆನ್ಸಿಟಿವ್ ಮ್ಯಾಟರ್ಸ್, ಯಾವುದೋ ಒಂದು ವರ್ಗಕ್ಕೆ, ಯಾವುದೋ ಒಂದು ಕಮ್ಯುನಿಟಿಗೆ ಹೇಳುತ್ತಿರೋ ಕತೆ ಅಲ್ಲ ಇದು. ಔಟ್ ಆ್ಯಂಡ್ ಔಟ್ ಎಂಟರ್ಟೈನ್ಮೆಂಟ್ ಇರೋವಂಥ ಒಂದು ಪ್ಯಾಕೇಜ್ ಮೂವಿ ಇದು. ಅದು ಕೊಡಗಿನ ಒಂದು ಬ್ಯಾಕ್ ಡ್ರಾಪ್ನ ಇಟ್ಕೊಂಡು ಕತೆ ಹೇಳಿದ್ರೆ ಹೇಗಿರುತ್ತೆ ಅನ್ನೋದು, ಆ ನೇಚರ್ನ ಬ್ಲೆಂಡ್ ಮಾಡಿಕೊಂಡು ಅಲ್ಲಿನ ಉಪ ಸಂಸ್ಕೃತಿಗಳು, ಅಲ್ಲಿನ ಜನಮನಗಳ ಜೀವನ ಒಡನಾಟಗಳು ಹೇಗಿರುತ್ತೆ, ಆ ನೇಚರ್ ಜೊತೆ ಹೇಗೆ ಹೊಂದ್ಕೊಂಡಿರ್ತಾರೆ. Naveen Padil ಅಣ್ಣ ನಮ್ಮಲ್ಲಿ ಸೂಪರ್ ಸ್ಟಾರ್ ಅವರು ಬಾಬಡಿ ಅನ್ನೋ ಒಂದು ಕ್ಯಾರೆಕ್ಟರ್ನ ತುಂಬ ನಾವು ಫಸ್ಟು ಬರೆದಾಗ್ಲೇ ನಾನು ಅಂದರೆ ನಾನು ಡೈರೆಕ್ಟ್ರು, ನಾನು ಸಹ ಬರಹಗಾರ, ಡೈರೆಕ್ಟ್ರು ನಾನು ಇಬ್ಬರು ಸೇರಿ ಬರೆದಿರೋದು. ಅಣ್ಣ ನನಗೆ ಫುಲ್ ಕ್ರೆಡಿಟ್ಸ್ ಕೊಟ್ಟರು, ಅದಕ್ಕೆ thanks ಅದು. ಬಾಬಡಿ ಅನ್ನೋ ಪಾತ್ರ ನಾವು ಮೊಟ್ಟ ಮೊದಲನೇ ಬಾರಿಗೆ ಅಣ್ಣನ ಒಂದು ವಿಭಿನ್ನತೆ ತಗೊಂಡು ಅವ್ರನ್ನ ಒಂದು ಬೇರೆ ರೀತಿ ತೋರ್ಸೋಕೆ ಪ್ರಯತ್ನ ಮಾಡಿದ್ದೀವಿ ಈ ಸಿನಿಮಾದಲ್ಲಿ. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರದ್ದು ಪಾತ್ರ ಹೇಗೆ ಬಂದಿರ್ಬೋದು ಅಂತ. ಫಸ್ಟ್ ಟೈಮ್ ಇದು ನಮಗೆ ತುಂಬ ಖುಷಿ ಕೊಟ್ಟಂಥ ಪಾತ್ರ ಬಾಬಡಿ ಅಣ್ಣಂದು. ಮತ್ತು ಕಾಕ್ರೋಚ್ ಸುಧಿ ಸರ್ದು ಕೂಡ, ಕಾಕ್ರೋಚ್ ಸುಧಿ ಅವ್ರು ಗೊತ್ತಿರ್ಬೇಕು ನಮಗೆ, ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಯಮುನಾ ಶ್ರೀನಿಧಿ, ಇವ್ರು ಮೂರು ಜನ ನಮಗೆ ಸೂಪರ್ ಸ್ಟಾರ್ಸ್ ನಮ್ಮ ಮೂವಿಲಿ. ತುಂಬ ಚೆನ್ನಾಗಿ ಪಾತ್ರಗಳೆಲ್ಲ ಮೂಡಿ ಬಂದಿದೆ. ಸತ್ಯ ಶ್ರೀನಿವಾಸನ್ ಸರ್ ಕೂಡ ಅವರು ತುಂಬ ಪ್ಯಾಷನೆಟ್ ಪ್ರೊಡ್ಯೂಸರ್, ಅವರು ಒಳ್ಳೆ ಕಲಾವಿದರು ಅವರು.
ಒಳ್ಳೆ ಕಲಾವಿದರನ್ನು ಒಳ್ಳೆ ರೀತಿಯಲ್ಲಿ ನೋಡಿದ್ದಾರೆ.
ಈಗ ಫಸ್ಟ್ ಟೈಮರ್ಸ್, ನಾವು ಕೂಡ ಫಸ್ಟ್ ಟೈಮರ್ಸ್ ಏನೋ ಒಂದು ಕತೆ ಮಾಡ್ಕೊಂಡ್ ಬಂದಾಗ ತುಂಬ ಚೇಂಜಸ್ ಕೇಳೋದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಹೇಗಪ್ಪ ಇದು ಅದನ್ನು ಚೇಂಜ್ ಮಾಡಿ, ಒಂದು ಅಕ್ಷರ ಕೂಡ ಚೇಂಜ್ ಮಾಡೋಕೆ ಹೇಳಿಲ್ಲ ಅವರು. ಕತೆ ಏನು ಅನ್ಕೊಂಡಿದ್ದೀರಾ, ಹೇಗೆ ತೆರೆ ಮೇಲೆ ತರಬೇಕು ಅನ್ಕೊಂಡಿದ್ದೀರಾ, ಅದಕ್ಕಷ್ಟು ಸಪೋರ್ಟ್ ಮಾಡಿದ್ದು ಸತ್ಯ ಶ್ರೀನಿವಾಸನ್ ಸರ್. ಹೊಸ ಪ್ರತಿಭೆಗಳಿಗೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ, ಒಂದು ತಂಡನ ಚೆನ್ನಾಗಿ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇದಕ್ಕೆ ಮ್ಯೂಸಿಕ್ ಬಂದು ಪ್ರಸನ್ನ ಕೇಶವ ಅಂತ ಅವರು ಮ್ಯೂಸಿಕ್ ಡೈರೆಕ್ಟರು, ರವಿ ಬಸ್ರೂರವರ ಶಿಷ್ಯ.
ರವಿ ಬಸ್ರೂರವರು ಶಿಷ್ಯ.
ಅಂದರೆ ಅಲ್ಲಿ ಪ್ರೊಡಕ್ಷನ್ ಎಲ್ಲ, ಮ್ಯೂಸಿಕ್ ಪ್ರೊಡಕ್ಷನ್ ಎಲ್ಲ ಕಲ್ತಿದ್ದವರು. ಅವ್ರಿಗೂ ಕೂಡ ಇದು ಮೊದಲನೇ ಸಿನಿಮಾ ಆಗಿದೆ. ಒಟ್ಟು 5 ಹಾಡುಗಳಿದೆ ಇದರಲ್ಲಿ. ಒಂದೊಂದು ಒಂದೊಂದು ಜಾನರಲ್ಲಿದೆ. ಒಂದು ಅಲ್ಲಿನ ಜಾನಪದ ಕೊಡಗು ಭಾಷೆಯ ಒಂದು ಜಾನಪದ ಗೀತೆಗಳು ಕೂಡ ನಾವು ಅಳವಡಿಸ್ಕೊಂಡು ನಮ್ಮ ಸಿನಿಮಾದಲ್ಲಿ ಬಂದಿದೆ ಹಾಡುಗಳು. ಅದರಲ್ಲಿ ಕಾಂಬುಲರೆ ಅಂತ ಒಂದು ಸಾಂಗ್ ಇದೆ, ಅದು ಪುಟ್ಟ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಮತ್ತು ಇನ್ನೊಂದು ಬಳ್ಳವ ಅಂತ ಒಂದು ಸಾಂಗ್ ಇದೆ, ಅದು ಒಂದು ಪಾರ್ಟಿ ಆ್ಯಂಥಮ್ ಅಂತಲೇ ಹೇಳ್ಬೋದು. ಒಂದು ಸೌಂಡಿಂಗ್ ಚೆನ್ನಾಗಿರುತ್ತೆ. ಈಗ ನಮ್ಮ ಮಂಗಳೂರು ಕನ್ನಡ ಕೇಳಿದ್ರೆ ನಮಗೆ ಬೆಂಗಳೂರು ಮೈಸೂರು ಇರೋರಿಗೆ ಏನೋ ಒಂಥರ ಚೆನ್ನಾಗಿದೆ, ಒಂದು ಕೇಳಬೇಕು ಅಂತ ಅನ್ಸುತ್ತಲ್ಲ, ಅದೇ ರೀತಿ ಸೇಮ್ ಒಂದು ತಿನ್ ಲೈನ್ ಇದೆ ನಿಮ್ಮ ಇಲ್ಲಿ ಕನ್ನಡಗೂ ಮಡಿಕೇರಿ ಕನ್ನಡಗೂ. ಅಣ್ಣ ನಮ್ಗೆ ಅದ್ರ ಬಗ್ಗೆ ತುಂಬ ತಿಳುವಳಿಕೆ ಕೊಟ್ಟರು, ಇಲ್ಲ ಮರೆ ಈ ಸೌಂಡ್ ಬರಲ್ಲ ಅದು ಅಂತ ಹೇಳಿ ನಾವು ಸ್ವಲ್ಪ ಕರೆಕ್ಷನ್ ಮಾಡ್ಕೊಡ್ತಾಯಿದ್ರು. ಥ್ರೂಔಟ್ ಜರ್ನಿ ಪಡೀಲಣ್ಣ ಅವ್ರಿಗೆ ನಮ್ಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ, ನಾವು ಹಾಕಿದ್ದ ಸೆಟ್ಟು ಹಾಕಿರೋ ಒಂದು ಸೆಟ್ಟು ಜಾಗಕ್ಕೆ ನಡೆದೇ ಹೋಗ್ಬೇಕಾಯ್ತು.
ಅಯ್ಯೋ,
ಅಲ್ಲಿ ಯಾವುದು ಗಾಡಿ ಹೋಗುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ.
ಫುಲ್ಲು ಮಳೆಯಲ್ಲೇ.
ಅಣ್ಣ ಯಾವತ್ತೂ ಕೂಡ ಒಂದೇ ದಿನ ನಮಗೆ ಬೈದಿಲ್ಲ. ಸದ್ಯ ಇವತ್ತು ಸ್ವಲ್ಪ ಬೈತಾರೆ ಅಂತ ಅನ್ಕೊಂಡೆ, ಲೇಟಾಗಿದ್ದು, ಆದ್ರೆ ಬೈಲಿಲ್ಲ. ಅಣ್ಣ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮಂಗ್ಳೂರು ಇನ್ನು ನೀವು ಮಾಧ್ಯಮದವರು ಇಲ್ಲಿಂದ ನಮಗೆ ಸಪೋರ್ಟ್ ಮಾಡಿ ಸಿನಿಮಾನ ಮುನ್ನಡೆಸ್ಬೇಕು.
ಇನ್ನು ಅವರು ಸಪೋರ್ಟ್ ಮಾಡಬೇಕು.
ಆಗಸ್ಟ್ 1ನೇ ತಾರೀಕು ಬರ್ತಾ ಇದೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಪ್ರೊಡ್ಯೂಸರ್ ಸರ್ ಸತ್ಯ ಶ್ರೀನಿವಾಸ್ ಸರ್ ಹೇಳ್ತಾರೆ. ಧನ್ಯವಾದಗಳು.
ಮತ್ತೊಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ, ಅಂದರೆ ಕೊಡಗು ಮಡಿಕೇರಿ ಅಂತ ಹೇಳಿದರೆ ನೆನಪಾಗುವುದೇ ವೀರರು, ಯೋಧರು, ಡಿಫೆನ್ಸಲ್ಲೆಲ್ಲ ಕೆಲಸ ಮಾಡುವವರು ಅಂತ ನೆನಪಾಗುತ್ತೆ.
ಲವ್ ಕಾಫಿ
ಹೌದು, ಒಂದು ಆದರೆ ಅಲ್ಲೊಂದು ಬೇರೆ ಜನಾಂಗದೊಂದು ಬದುಕು ಉಂಟು ಅಂತ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ನೀವು ಸಿನಿಮಾ ನೋಡಿದರೆ ಒಂದು ಮಡಿಕೇರಿಗೆ ಹೋಗಿ ಬಂದಂಥ ಫೀಲ್ ಬರುತ್ತೆ. ಆ ಸಿನಿಮಾ ನೋಡಬೇಕು ನೀವು. ಮತ್ತು ಇದರ ಬಗ್ಗೆ ನಮ್ಮ ಸತ್ಯ ಸರ್ ಮಾತಾಡ್ತಾರೆ.
ಟ್ರೇಲರ್ ಟೀಸರ್ ನೋಡೋಕೆ ಒಂದ್ಸರಿ ಹೇಳಿ.
ಬಂದರು ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಸತ್ಯ ಶ್ರೀನಿವಾಸನ್ ಅಂತ. ಒಂದು 6-7 ಜನ್ರೇಷನ್ಸ್ ಹಿಂದ್ಗಡೆ ನಾವು ಉಡುಪಿಯಲ್ಲಿದ್ದವರು. ಅಲ್ಲಿಂದ ತಮಿಳ್ನಾಡು ಹೋಗಿ ಸೆಟ್ಲ್ ಆಗಿ ಮತ್ತೆ ವಾಪಸ್ ಒಂದು 30 ವರ್ಷ ಹಿಂದೆ ನಾನು ಬೆಂಗಳೂರು ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದವನು. ಇದು ನಮ್ಮದು ಹೈಫೈ ಸ್ಟುಡಿಯೋಸ್ ಅಂತ ಪ್ರೊಡಕ್ಷನ್ ಹೌಸು. ಇದು ನಾವು 5 ಜನ ಸೇರಿ ಕಟ್ಟಿದ್ದೀವಿ. ಈ ಹೈಫೈ ಸ್ಟುಡಿಯೋಸಿಂದ ಫಸ್ಟ್ ಪ್ರೊಡಕ್ಷನ್ ಎಲ್ಟು ಮುತ್ತ. ಇದೊಂದು 50 ದಿವಸ ನಾವು ಶೂಟಿಂಗ್ ಮಾಡಿದ್ದೀವಿ. ಅದರಲ್ಲೊಂದು 40 ದಿವಸ ಬರೀ ಕೂರ್ಗಲ್ಲಿ, ಆಲ್ಮೋಸ್ಟ್ ಎಂಟೈರ್ ಇದು ರೈನಲ್ಲೇ ಶೂಟ್ ಮಾಡಿದ್ದು. ಇದರಲ್ಲಿ ಒಂದು 50-55 ಆರ್ಟಿಸ್ಟು, ಟೆಕ್ನಿಷಿಯನ್ಸು ಎಲ್ಲ ಸೇರಿ ಅಲ್ಲಿ ಔಟ್ಡೋರಲ್ಲೇ ಶೂಟ್ ಮಾಡಿತ್ತು. ಈ ಫಿಲಮಲ್ಲಿ 5 ಹಾಡಿದೆ. ಅದರಲ್ಲಿ ಒಂದು ಎರಡು ವರ್ಷನಲ್ಲಿ ಬರುತ್ತೆ, ಒಂದು ಫೀಮೇಲ್ ವರ್ಷನ್, ಮೇಲ್ ವರ್ಷನ್ನು. ಸೊ ಅದು ಟೋಟಲಾಗಿ 6 ಬರುತ್ತೆ, ಅದು 6 ಸಾಂಗ್ಸ್ ಅಂತ ಹೇಳ್ಬೋದು. ಇವಾಗ ಸದ್ಯಕ್ಕೆ ನಾವು ಟೀಸರು, ಟ್ರೈಲರು ಮತ್ತು 3 ಹಾಡು ಯೂಟ್ಯೂಬಲ್ಲಿ ಬಿಡುಗಡೆ ಮಾಡಿದ್ದೀವಿ. ಇವಾಗ ರಿಸೆಪ್ಷನ್ ಚೆನ್ನಾಗಿದೆ, welcome ಮಾಡ್ತಾ ಇದ್ದಾರೆ ಜನಗಳು. ಆಲ್ಮೋಸ್ಟು ನಿನ್ನೆ ಈವ್ನಿಂಗ್ ನೋಡೋಕ್ಕೆ ಹೋಗಿದ್ದರೆ ಒಂದು ನಮ್ಮ ಎಲ್ಲ ಕಂಟೆಂಟ್ ಏನೇನು ಕಂಟೆಂಟ್ ರಿಲೀಸ್ ಮಾಡಿದ್ದೀವಲ್ಲ, ಟೋಟಲ್ ಒಂದು 2 ಮಿಲಿಯನ್ ವ್ಯೂಸ್ ಹೋಗಿದೆ ನಮಗೆ. ಅದು ಬಿಟ್ಟು ನಮಗೆ ಆಲ್ಮೋಸ್ಟ್ ಒಂದು 3 ಕ್ರೋರ್ ಪೀಪಲ್ಗೆ ನಾವು ರೀಚ್ ಮಾಡಿದ್ದೀವಿ ಸೋಫಾರ್. ನಮ್ಮದು ಆಡಿಯೋ ಲಾಂಚ್ ಮಾಡಿದ್ದು ನಾವು ಹುಬ್ಳಿಯಲ್ಲಿ ಮಾಡಿದ್ದೀವಿ. ಹುಬ್ಳಿಯಲ್ಲಿ ಮಾಡಿಬಿಟ್ಟು ಅಲ್ಲಿಂದ ಎಲ್ಲ ಇದಕ್ಕೆ ಡಿಸ್ಟ್ರಿಕ್ಟ್ಸ್ ಹೋಗಿ ನಾವು ಪ್ರೆಸ್ ಮೀಟ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಆಗಸ್ಟ್ 1ಗೆ 75 ಸ್ಕ್ರೀನ್ಸಲ್ಲಿ ಕರ್ನಾಟಕದಲ್ಲಿ ಬರೀ ಕನ್ನಡ ಲ್ಯಾಂಗ್ವೇಜಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ ಕನ್ನಡ, ತೆಲುಗು ಎರಡಲ್ಲಿ ಫಿಲಮು ರೆಡಿ ಇದೆ. ಬಟ್ ನಾವು ರಿಲೀಸ್ ಮಾಡೋದು ಬರೀ ಕನ್ನಡದಲ್ಲೇ. ನಾವು ಕನ್ನಡದಲ್ಲಿ ಸಕ್ಸಸ್ ಆದಮೇಲೆ ಬೇರೆ ಲ್ಯಾಂಗ್ವೇಜ್ ಹೋಗ್ಬೋದು ಅಂತಂದ್ಬಿಟ್ಟು. ಇದು ಮಾತ್ರ ಇಲ್ಲದೆ ಹೈಫೈ ಸ್ಟುಡಿಯೋಸ್ ಒಂದು ಕಡೆ, ಹೈಫೈ ಮ್ಯೂಸಿಕ್ ಅಂತ ಇನ್ನೊಂದು ನಮ್ಮದೇ ಮ್ಯೂಸಿಕ್ ಲೇಬಲ್ ಇದೆ. ಹೈಫೈ ಮ್ಯೂಸಿಕಲ್ಲಿ ಲಾಂಚ್ ಮಾಡಿರೋದು ನಮ್ಮ ಹಾಡುಗಳೆಲ್ಲ ಅದರಲ್ಲೇ ಲಾಂಚ್ ಮಾಡಿದ್ದೀವಿ. ಅದು ಬಿಟ್ಟು ಇವಾಗ ಕಂಟೆಂಟ್ ಅಕ್ವೈರ್ ಮಾಡ್ತಾ ಇದ್ದೀವಿ ಬೇರೆ ಬೇರೆ ಸಿನಿಮಾದು ಮತ್ತು ಬೇರೆ ಇದು ಆಲ್ಬಮ್ದು ಅವ್ರದ್ದೆಲ್ಲ ನಾವು ಕಂಟೆಂಟ್ ತೊಗೊಂಡು ಇವಾಗ ನೆಕ್ಸ್ಟ್ ಆಗಸ್ಟಲ್ಲಿ ಮತ್ತು ಮುಂದೆ ಎಲ್ಲ ರಿಲೀಸ್ ಆಗಿ ಬರ್ತಾ ಇರುತ್ತೆ. ಎಲ್ಟು ಮುತ್ತ ಫಿಲ್ಮಿಗೆ ನೀವೇ ನಮಗೆ ಸಪೋರ್ಟ್ ಮಾಡಬೇಕು. ಒಳ್ಳೆ content, content based, content oriented film. ನಾವು ಹೈಫೈ ಸ್ಟುಡಿಯೋಸು ಕಟ್ಟುವಾಗ ನಾವು ಅಂದ್ಕೊಂಡಿದ್ದದ್ದು ಕರ್ನಾಟಕದ ಕತೆ, ಮಣ್ಣಿನ ಕಥೆನ ವರ್ಲ್ಡ್ ಆಡಿಯನ್ಸ್ಗೆ ತೊಗೊಂಡೋಗ್ಬೇಕಂತಲೇ ನಾವು ಮಾಡಿರೋದು ಇದು. ಅದರಲ್ಲಿ ಫಸ್ಟ್ ಪ್ರಯತ್ನ, ಬೆಸ್ಟ್ ಪ್ರಯತ್ನ ಇದು ನಮ್ಮದು. ನಾವು ನಮ್ಮ ಕೆಲಸ ಮಾಡಿದ್ದೀವಿ, welcome ಮಾಡ್ತಾ ಇದ್ದಾರೆ ಜನಗಳು. ಇವಾಗ ನೀವೇ ನಮಗೇನು ಆಡಿಯನ್ಸ್ಗೇನು ಒಂದು ಬ್ರಿಡ್ಜ್ ಥರ ಇರಬೇಕು, ನಿಮ್ಮ ಸಪೋರ್ಟ್ ಬೇಕು ನಮಗೆ. ಇದು ಎಲ್ಲ ಕಡೆ ತೊಗೊಂಡೋಗಿ ಸೇರಿಸ್ಬೇಕು. ಇದು ಆಗಸ್ಟ್ 1 ಇದರಲ್ಲಿ ಎಂಟೈರ್ ಕರ್ನಾಟಕಲ್ಲಿ ರಿಲೀಸ್ ಆಗ್ತಾ ಇದೆ 75 ಸ್ಕ್ರೀನ್ಸಲ್ಲಿ. ನಾವು ಮೇಜರಾಗಿ ಫೋಕಸ್ ಮಾಡೋದು ಔಟ್ಸೈಡ್ ಬ್ಯಾಂಗ್ಳೂರ್. ಬ್ಯಾಂಗ್ಳೂರಲ್ಲಿ ಒಂದು 15 ಸ್ಕ್ರೀನ್ಸಲ್ಲಿ ಬರುತ್ತೆ, ಅದು ಅವಾಯ್ಡ್ ಮಾಡೋಕ್ಕಾಗಲ್ಲ ನಮಗೆ. ಅದು ಬಿಟ್ಟು ನಮಗೆ ಬೇರೆ ಕಡೆ ಎಲ್ಲ ನಾವು ಫುಲ್ ಫೋಕಸ್ ಮಾಡಿ ನಾವು ಇದು ಪ್ರಚಾರ ಮಾಡ್ತಾ ಇದ್ದೀವಿ, ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, ಲೋಕಲ್ ನ್ಯೂಸ್ ಪೇಪರ್ಸಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ. ಮತ್ತು ನಮ್ಮದು ಟಾರ್ಗೆಟೆಡ್ ಇದು ಕ್ಯಾಂಪೇನಿಂಗು ನಡೀತಾ ಇದೆ ರೀಜನಲ್ ಇದರಲ್ಲಿ. ಸೊ ನಾವು ಅಂದ್ಕೊಂಡಿರೋದು ರೀಜನಲ್ ಏರಿಯಾಸಲ್ಲಿ ನಮಗೆ ಒಳ್ಳೆ ರಿಸೆಪ್ಷನ್ ಸಿಗುತ್ತೆ. ಅಂದರೆ ಇದು ಮಣ್ಣಿನ ಕತೆ, ಇದು ಬಂದು ಒಂದು ಫೋಕ್ ಬೇಸ್ಡು, ಸಾಂಗ್ಸ್ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಅದು ಹೋಗಿರೋ ಲೊಕೇಶನ್ ಫಸ್ಟ್ ಟೈಮ್ ಆ ಕಡೆ ಹೋಗಿ ಯಾರೋ ಒಂದು ಸಿನಿಮಾ ಮಾಡಿರೋದು ಫಸ್ಟ್ ಟೈಮು. ನಾವು ಆಡಿಷನ್ ಮಾಡಿದ್ದು ಕೂರ್ಗಲ್ಲಿನ ಮಾಡಿದ್ದೀವಿ. ಮತ್ತು ನಮ್ಮ ಒಂದು ತಂಡದಲ್ಲಿ, ಈ ಎಲ್ಟು ಮುತ್ತ ತಂಡದಲ್ಲಿ ಏನೊಂದು ಇದಂದರೆ ಸ್ಪೆಷಾಲಿಟಿ ಅಂದರೆ almost across all districts in Karnataka ನಾವು ಬಂದು ನಮ್ಮ ಟೀಮಲ್ಲಿ ಯಾರೋ ಒಬ್ಬರು ರೆಪ್ರೆಸೆಂಟೇಟಿವ್ ಇದ್ದೇ ಇದ್ದರು. ಸೊ ಆ ಥರ ಒಂದು ಇಟ್ಕೊಂಡು ನಾವು ಮಾಡಿದ್ದೀವಿ. ನಮಗೆ ನೀವೇ ಸಪೋರ್ಟ್ ಮಾಡಬೇಕು. ಅದು ಹೇಳ್ಕೊಂಡು ನಾವು ಎನಿ ಕ್ವೆಶನ್ಸ್ ಇದ್ದರೆ ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ.
ಟೀಸರ್ ಟ್ರೈಲರ್ ನೋಡೋಕೆ ಸರ್, ಟೀಸರ್ ಟ್ರೈಲರ್ ಒಂದ್ಸರಿ ನೋಡೋಕೆ ಹೇಳಿ.
ನಮ್ಮದು ಟೀಸರು ಮತ್ತು ಟ್ರೈಲರು ಲಾಂಚ್ ಆಗಿದೆ. ಇವಾಗ ಆಲ್ಮೋಸ್ಟ್ 2 ವೀಕ್ಸ್ ಇರಬೇಕು ಅದು ಲಾಂಚ್ ಆಗಿ. Teaser trailer hi-fi studios YouTube ಚಾನಲಲ್ಲೇ ಇದೆ. ಹೈಫೈ ಸ್ಟುಡಿಯೋಸ್ IN ಅಂತಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಹೆಸರು ಅದು. ಅದರಲ್ಲಿ ಟೀಸರ್, ಟ್ರೈಲರ್ ಮತ್ತು 3 ಹಾಡು ಸಿಗತ್ತೆ. ಮತ್ತು ಅದು ಬಿಟ್ಟು ಮೇಕಿಂಗ್ ವಿಡಿಯೋಸ್ ಇದೆ, ಸಾಕಷ್ಟು ಇಂಟರ್ವ್ಯೂಸು ಎಲ್ಲ ಬರ್ತಾ ಇದೆ. ನೀವು ಎಲ್ಟು ಮುತ್ತ ELTUMUTA ಇಲ್ಲ ELTUUMUTHAA ಎರಡಲ್ಲಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರಂದರೆ ನಮ್ಮದು ಎಲ್ಲ ಕಂಟೆಂಟು ಸಿಗತ್ತೆ. ಸೊ ನೋಡಿ, ಟ್ರೇಲರ್ ಟೀಸರ್ ನೋಡಿಬಿಟ್ಟು ನೀವು ನಮಗೇನು ಸಪೋರ್ಟ್ ಮಾಡಿ. ಇದು ಫಸ್ಟ್ ಅಟೆಂಪ್ಟು ನಮಗೆ. ನಾವು ಒಂದು ಸಿನಿಮಾ ಮಾಡಿಬಿಟ್ಟು ಮಾಯಕ್ಕೆ ಬಂದಿಲ್ಲ, ನಾವು ಬಂದು ನಿಂತು ಇಲ್ಲೊಂದು ಸಿನಿಮಾನ ನಾವು ಮಣ್ಣಿನ ಕಥೆನ ತೊಗೊಂಡೋಗ್ಬೇಕಂತ ಪ್ಯೂರ್ ಫೋಕಸಲ್ಲೇ ಬಂದಿರೋದು ನಾವು. ಸೊ ನಿಮ್ಮ ಸಪೋರ್ಟ್ ಇತ್ತಂದರೆ ನಮ್ಮಿಂದ ಅದು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ಥರ
ಇಷ್ಟ ಆಗುತ್ತೆ, ಇಲ್ಲಿ ಜನಗಳಿಗೆ ಇಷ್ಟ ಆಗುತ್ತೆ ಅಂತ
ಇದು ಚಿತ್ರ ಆರ್ಟ್ ಮೂವಿನ ಕಮರ್ಷಿಯಲ್?
ಇದು ಔಟ್ ಆ್ಯಂಡ್ ಔಟ್ ಎಂಟರ್ಟೈನರ್.
ಮಂಗಳೂರು ಜನಗಳಿಗೆ ಇಷ್ಟ ಆಗುತ್ತೆ.
ಇದು ನಾವು ಫೈನ್ ಬ್ಯಾಲೆನ್ಸ್ ಮಾಡಿದ್ದೀವಿ. ಸ್ವಲ್ಪ ರಾ ಇರುತ್ತೆ content, but at the same time lot of comedy, lot of ಒಂದು 2-3 ಫೈಟ್ ಇದೆ, 5 song ಇದೆ, ಎಮೋಷನ್ಸ್ ಇದೆ.
Emotions,
ಮತ್ತು ಒಂದು ಇಷ್ಟು ದಿವಸ ಮಾತಾಡಿಲ್ಲದ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ತೊಗೊಂಡಿದ್ದೀವಿ ನಾವು, ಅದೊಂದು ಅದೂ ಇದೆ.
nature,
ಸೊ ಎಲ್ಲ ಥ್ರಿಲ್ಲರು, ಡ್ರಾಮಾ ಇರುತ್ತೆ, ಥ್ರಿಲ್ಲಿಂಗ್ ಇರುತ್ತೆ, ಆ್ಯಕ್ಷನ್ ಇದೆ, ಎಲ್ಲ ಸೇರಿದ್ದೇ ಇದೊಂದು ಫಿಲ್ಮ್. 2 hours 12 ಮಿನಿಟ್ಸಿಗೆ ಗ್ಯಾರಂಟಿಡ್ ಎಂಟರ್ಟೈನರ್. ನೀವು ಬಂದು ಹೋದರೆ ಒಂದು ಕೂರ್ಗಲ್ಲಿ ಬಂದು ಕೂತು ನೀವು ನೋಡೋ ಒಂದು ಎಕ್ಸ್ಪೀರಿಯನ್ಸ್ ಕೊಡೋಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ ಅದಕ್ಕೆ.
ನಿಮ್ಮ ಚಿತ್ರದ ಟೈಟಲ್ ಮತ್ತೆ ನೀವು ಹೇಳಿರೋ ಕಂಟೆಂಟ್ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿ ಮಾಡಿರೋದು ನೋಡಿದ್ರೆ ಆರ್ಟ್ ಮೂವಿ ತರ ಫೀಲ್ ಆಗತ್ತೆ. ಆ ಥರ ಏನಾದರೂ ಪ್ಲಾನ್ ಇದೆ ಮುಂದಕ್ಕೆ ಏನಾದರೂ ಒಂದು
ಇದು
ಅದೇ ಯಾವ ಜಾನರ್ಗೆ ಬೀಳುತ್ತೆ ಸರ್ ಈ ಸಿನಿಮಾ?
ಫಿಲಮ್, ಒಂದು ನಿಮಿಷ ಸರ್, ಹೇಳ್ತೇನೆ.
action thriller.
Action thriller.
Film festivals ಆ ಥರ ಏನಾದರೂ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಇಲ್ಲ, ಇದು ಆರ್ಟ್ ಮೂವಿ ಅಂತ ಹೇಳೋಕ್ಕಾಗಲ್ಲ. ನಾವು ಸಿನಿಮಾ ಮಾಡೋಕ್ಕೆ ಬಂದಿರುವಾಗ ನಾವು ಫಸ್ಟ್ ಇದು ಏನಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇದ್ರೇ ಕೂಡೋದು ಜನಗಳು. ಒಂದು ಎರಡು ನಮಗೆ ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕಂತ ಬಂದಿರೋದು. ಇದು ಆರ್ಟ್ ಮೂವಿ ಡೆಫಿನೆಟ್ ಆಗಿ ಇಲ್ಲ, but it is a very sensible movie, ನಾ ಅದು ಹೇಳ್ಬೋದು. ನಾವು ಸುಮ್ಮನೆ ಇದು ಫಾರ್ ಎಕ್ಸಾಂಪಲ್ಲು ಫೈಟ್ ಅಂದರೆ ಕಳ್ಳೆಪುರಿ ಹಾರೋದು, ಇದು ಕಾರಿಗೆ ಬೆಂಕಿ ಹಚ್ಚೋದು, ಅದೆಲ್ಲ ಏನು ಮಾಡಿಲ್ಲ ನಾವು. ಫೈಟ್ ಅಂದರೆ ಒಂದು ರಿಯಲ್ ಫೈಟ್ ಥರ ಇರುತ್ತೆ. But at the same time songs ಇದೆಲ್ಲ ನೋಡಿದ್ರೆ ಫುಲ್ ಈಗ ಪಾರ್ಟಿ ಸಾಂಗ್, ಅದು ಬೊಲ್ಲವ ಅಂತ ಪಾರ್ಟಿ ಸಾಂಗ್ ಆಲ್ಮೋಸ್ಟ್ 700,000 ವ್ಯೂಸ್ ಹೋಗಿದೆ. ಇದು 7 ಲಕ್ಷ ವ್ಯೂ ಹೋಗಿದೆ ನಮಗೆ. ಅದು ಫೀಡ್ಬ್ಯಾಕ್ ಬರೋದನ್ನು ಇದು ಪಾರ್ಟೀಸ್ಗೆ ಯೂಸ್ ಮಾಡೋದಂತ ಇವಾಗ ಕೆಲವೊಂದು ಇದರಲ್ಲೆಲ್ಲ ಪಬ್ಸಲ್ಲೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಪ್ಲೇ ಮಾಡೋಕ್ಕೆ. ನಮಗೆ ಕೂರ್ಗಲ್ಲಿಂದನೂ ಫೀಡ್ಬ್ಯಾಕ್ ಬಂತು, ಆಲ್ರೆಡಿ ನಾವು ಸ್ಟಾರ್ಟ್ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಸಾಂಗ್ಸ್ ಅಂತ ಅಂದ್ಬಿಟ್ಟು. So it is not an art movie, but definitely ನಾವು we have kept a very sensible kind of movie making. Sir, ಇದು ಜಾನರ್ ಬಂದಿದ್ದು ಥ್ರಿಲ್ಲರ್, ಆ್ಯಕ್ಷನ್, ಡ್ರಾಮಾ ಮೂರು ಮಿಕ್ಸ್ ಜಾನರ್ಲಿ ಬರುತ್ತೆ ಇದು.
ಪರ್ಟಿಕ್ಯುಲರ್ಲಿ ಕೊಡವ ಅಲ್ಲಿಗೆ ಹೋಗಿ ಇಂಥ ಕಥೆಯನ್ನು ಆಯ್ಕೆ ಮಾಡಲಿಕ್ಕೆ ಕಾರಣ ಸರ್? ಯಾಕಂದ್ರೆ ಕೊಡವದಲ್ಲಿ ಸಿನಿಮಾ ಲಾಸ್ಟ್ ಬಂದದ್ದು ನನ್ನ ಗೊತ್ತಿರುವ ಹಾಗೆ ಒಂದು 7 ಇಯರ್ಸ್ ಬ್ಯಾಕ್ ಕೊಡವ ಭಾಷೆಯಲ್ಲಿ. ನಂತರ ಬಂದಿಲ್ಲ. ಶಾರ್ಟ್ ಸಿನಿಮಾಗಳು ಬರ್ತದೆ, ಬಟ್ ಥಿಯೇಟರಲ್ಲಿ ರಿಲೀಸ್ ಆಗ್ತಾರೆ, ಎಲ್ಲ ಯೂಟ್ಯೂಬಲ್ಲೇ ರಿಲೀಸ್ ಆಗ್ತಾ ಇದೆ. ಸೊ ಈ ಡಿಸಿಷನ್ಗೆ ಮೇನ್ ರೀಸನ್ ಏನು?
ಇದು ಕೊಡವ ಭಾಷೆ ಸಿನಿಮಾ ಇಲ್ಲ,
ಕೊಡವ ಭಾಷೆ
ಅಲ್ಲ.
ಇದು ಕನ್ನಡ ಸಿನಿಮಾ.
ಸಬ್ಜೆಕ್ಟ್.
ಸಬ್ಜೆಕ್ಟ್ ಬಂದು ಕೂರ್ಗಲ್ಲಿ ಒಂದು ನಡೆಯೋ ಕತೆ, ಅಲ್ಲಿರೋ ಜನತೆನ ಇಟ್ಟು ಒಂದು ಕತೆ ಮಾಡಿರೋದು ಇದು. ನಾವು ಫಸ್ಟ್ ರೀಸನ್ ಇದಕ್ಕೆ ಏನಂದರೆ ನಾವು ಸ್ಟೋರಿನ ಐಡೆಂಟಿಫೈ ಮಾಡಿರೋದು ಮೇಯ್ನ್ ರೀಸನ್ನು ನಮಗೆ ಕರ್ನಾಟಕದ ಫೋಕ್ಲೋರ್ ಅಂತ ಹೇಳ್ತಾರಲ್ಲ, ಅದು ಮಣ್ಣಿನ ಕತೆ, ಅದು ತಗೊಂಡು ನಾವು ಬೇರೆ ವರ್ಲ್ಡ್ ಆಡಿಯನ್ಸ್ಗೆ ತೊಗೊಂಡು ಹೋಗ್ಬೇಕಂತ ಒಂದು ಇದಿದೆ. ನಾವು ಹೈಫೈ ಸ್ಟುಡಿಯೋಸ್ ಲಾಂಚ್ ಮಾಡುವಾಗ ಅದರದ್ದು ಟ್ಯಾಗ್ ಲೈನೇ ಇದೇ ಇತ್ತು, Kannada cinema for the world audience ಅಂತಂದ್ಬಿಟ್ಟು ಹಾಕಿದ್ದೀವಿ. ಸೊ ನಮಗೆ ಅದೊಂದು ಇಂಟ್ರೆಸ್ಟ್ ಇದೆ. ಇವಾಗ ನಮ್ಮದು ನೆಕ್ಸ್ಟು ಏನೇನೆಲ್ಲ ರಿಸರ್ಚ್ ನಡೀತಾ ಇದಲ್ವ, ಅದೆಲ್ಲಾನು ಮಣ್ಣಿನ ಕಥೆನೇ ನೋಡ್ತಾ ಇದ್ದೀವಿ. ಇದು ಈ ಟೈಮ್ ಕೊಡಗಲ್ಲಿಂದ ಹೋಗಿ ಮಾಡಿದ್ದೀವಿ, ನೆಕ್ಸ್ಟ್ ಟೈಮ್ ಮೇ ಬಿ ಉತ್ತರ ಕರ್ನಾಟಕದಿಂದ ಬರ್ಬೋದು, ಆ ಥರ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ನಿಮ್ಮ ಸಪೋರ್ಟಿಗೆ ನಾವು ಕಾಯ್ತಿರ್ತೇವೆ. ಒಂದು ಟೀಸರ್ ಮತ್ತು ಟ್ರೇಲರ್ ಎಲ್ಲ ಯೂಟ್ಯೂಬಲ್ಲೆಲ್ಲ ಅಪ್ಲೋಡ್ ಆಗಿದೆ, ನೋಡಿ ನಮಗೆ ಆಶೀರ್ವಾದ ಮಾಡಿ. ಇನ್ನು ನಮ್ಮ ಪ್ರೊಡ್ಯೂಸರ್ ಹೇಳ್ತಾರೆ ಮಣ್ಣಿನ ಕತೆ ಅಂತ ಹೇಳುವಾಗ ಇಲ್ಲಿದೊಂದು ಏನಾದರೆ ತುಳು ಸಬ್ಜೆಕ್ಟ್ ಸಹ ಹುಡುಕ್ತಿದ್ದಾರೆ. ಹಾಗೆ ಬೇರೆ ಬೇರೆ ಝೋನಲ್ಲಿ ಅವರು ಕತೆಗಳನ್ನು ಹುಡುಕಿ ಸಿನಿಮಾ ಮಾಡುವಂಥ ಒಂದು ದೊಡ್ಡ ಸಂಸ್ಥೆ.
ದಯವಿಟ್ಟು ಸಪೋರ್ಟ್ ಮಾಡಿ ಅವ್ರಿಗೆ. ಮಂಗಳೂರು ನಾನು ಹೇಳಿದೆ ಸರ್, ಮಂಗಳೂರದೊಂದು ಪ್ರೆಸ್ ಮೀಟ್ ಮಾಡಬೇಕು ಅಂದರೆ ಮಂಗಳೂರಿನವರು ಹೊಸಬರಿಗೆ ಭಾಳ ಸಪೋರ್ಟ್ ಮಾಡ್ತಾರೆ ಮತ್ತು ಹೊಸ ಕಂಟೆಂಟಿಗೆ ಮತ್ತು ತುಂಬ ಒಳ್ಳೆದಿದ್ದರೆ ಸಪೋರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಬರಬೇಕು ಅಂತ. ಪಾಪ ಅವರು ಆಗಸ್ಟ್ 1ಕ್ಕೆ ರಿಲೀಸ್ ಆಗುವ ಈ ತುರ್ತು ಸ್ಥಿತಿಯಲ್ಲಿದ್ದಾರೆ. ಆದ ಕಾರಣ ಎಲ್ಲರೂ ಅಲ್ಲಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿದ್ದಾರೆ. ಮತ್ತು ನಾವು ಜಗನ್ನಾಥ ಕೇಳುವಾಗ ಅದನ್ನೆಲ್ಲ ನಾವು ಮಾಡ್ತೇವೆ ಅಂತ ಹೇಳುವಾಗ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೆ ರೀತಿಯಲ್ಲಿ ಬಂದಿದ್ದೀರಾ. ನೀವು ತುಂಬ ಬ್ಯುಸಿ ಇದ್ದೀರಿ ಅಂತ ಕಾಣಬೇಕು. ಅಂದರೆ ಇವತ್ತು ಬೇರೆ ಬೇರೆ ಕಾರ್ಯಕ್ರಮ ಮಾಡಿದ್ದೆ ಶನಿವಾರ ಆದ ಕಾರಣ ನಮಗೆ ಸಮಯಕ್ಕಾಗಿ ಸ್ಪಂದನೆ ಮಾಡಿದ್ದಕ್ಕೆ ಎಲ್ರಿಗೂ ಪತ್ರಕರ್ತ ಮಾಧ್ಯಮದವರಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.